Siddaramaiah ನವರು ಒಂದು ದೊಡ್ಡ ಯುದ್ಧವನ್ನ ಗೆದ್ದ ಹಾಗಾಯ್ತು. ಒಂಥರ ಆಂಗ್ಲೋ ಮೈಸೂರು ಯುದ್ಧವನ್ನ ಗೆಲ್ಲೋದಿದೆಯಲ್ಲ, ಆ ರೀತಿ ಆಗೋಯ್ತಿದ್ದು. ಒಂದು ಯುದ್ಧವನ್ನ ಗೆದ್ದ ನಂತರ ರಾಜ ಗೆಲುವಿನ ಭಾಷಣವನ್ನ ಮಾಡ್ತಾನೆ. ಹಾಗೆ ಆ ಸಂಭ್ರಮದ ಭಾಷಣ ಏನಿರುತ್ತಲ್ಲ, ಹಾಗಿತ್ತು Siddaramaiah ನವರ ಭಾಷಣ. ಇಲ್ಲಿ ಬಾನು ಮುಷ್ತಾಕ್ ಅವರನ್ನ ಕರೆಸಿ ದಸರಾ ಉದ್ಘಾಟನೆ ಮಾಡಲೇಬೇಕು ಅಂತ ನಿರ್ಧಾರ ಮಾಡಿದ್ದಂತ ಸರ್ಕಾರ ಕಾನೂನಿನ ಕಟಕಟೆಯಲ್ಲಿ ಕೂಡ ಅದನ್ನ ಗೆದ್ದು ಬಾನು ಮುಷ್ತಾಕ್ ಅವರಿಂದ ದಸರಾ ಉದ್ಘಾಟನೆಯನ್ನ ಮಾಡಿಸ್ತು. ಹಾಗಾಗಿ Siddaramaiah ನವರಿಗೆ ಅದನ್ನ ಗೆದ್ದಂತ ಒಂದು ಸಂಭ್ರಮ ಇತ್ತು. ಹಾಗೇನೆ bjp ಅವರಿಗೆ ಕುಟುಕುವ ಒಂದು ಅವಕಾಶ ಕೂಡ ಇತ್ತು. ಇಲ್ಲಿ ಅವರು ಬಾನು ಮುಷ್ತಾಕ್ Muslim ಮಹಿಳೆನೇ ಆಗಿರಬಹುದು, ಆದ್ರೆ ಅವರು ಮನುಷ್ಯರು, ಮನುಷ್ಯ ಮನುಷ್ಯನನ್ನ ಪ್ರೀತಿಸಬೇಕೆ ಹೊರತು ದ್ವೇಷ ಮಾಡಬಾರದು ಅಂತ ಪಾಠ ಮಾಡಿದ್ರು. Siddaramaiah ನವರ ಪಾಠ ಏನೋ ಚೆನ್ನಾಗಿದೆ, ಇತಿಹಾಸವನ್ನ ತಿಳ್ಕೊಂಡಿರಬೇಕು, ಇತಿಹಾಸದ ಜ್ಞಾನ ಇರಬೇಕು. ಇದೇ ಮೈಸೂರಿನ ಶ್ರೀರಂಗಪಟ್ಟಣದಲ್ಲಿ ಹೈದರಾಲಿ ಟಿಪ್ಪು ಸುಲ್ತಾನ್ ಕೂಡ ದಸರಾವನ್ನ ಮಾಡಿದ್ರು ಅಂತ. ಆದ್ರೆ Siddaramaiah ನವರಿಗೆ ಎಲ್ಲ ಇತಿಹಾಸದ ಪಾಠವೂ ಇದೆಯೋ ಇಲ್ವೋ ಗೊತ್ತಿಲ್ಲ. ಅವರಿಗೆ ಕಾಂಗ್ರೆಸ್ಗೆ ಏನು ಬೇಕೋ ಆ ಇತಿಹಾಸದ ಪಾಠ ಇದೆ. ಅವರು ತುಂಬಾ ಸುಂದರವಾಗಿ ಹೇಳ್ತಾರೆ. ಡಾಕ್ಟರ್ BR Ambedkar ಹೇಳಿದ್ರು, ಯಾರು ಇತಿಹಾಸವನ್ನ ತಿಳಿದಿಲ್ವೋ ಅವರು ಇತಿಹಾಸವನ್ನ ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಇಲ್ಲ, bjp ಅವರಿಗೆ ಅದು ಗೊತ್ತಿಲ್ಲ ಅಂತ ಬಹಳ ಬಾರಿ ಅವರು ಚುಚ್ಚುತ್ತಾರೆ, ಕೌಂಟ್ರು ಮಾಡ್ತಾರೆ. ಆದ್ರೆ Siddaramaiah ನವರಿಗೆ ಗೊತ್ತಿರೋ ಇತಿಹಾಸ ಯಾವುದು ಅನ್ನೋದನ್ನ bjp ಅವರು ಪ್ರಶ್ನೆ ಮಾಡ್ತಾರೆ. ಹಾಗಾದ್ರೆ ನಿಮ್ಗೆ ಬರೀ ಹೈದರಾಲಿ ಟಿಪ್ಪು ಇತಿಹಾಸ ಮಾತ್ರ ಗೊತ್ತಿರೋದಾ? ಮೈಸೂರು ಒಡೆಯರ ಇತಿಹಾಸ ಗೊತ್ತಿಲ್ವಾ ನಿಮ್ಗೆ? ವಿಜಯನಗರದ ಇತಿಹಾಸ ಗೊತ್ತಿಲ್ವಾ ನಿಮ್ಗೆ? ನಿಮಗೆ ಯಾಕೆ ಅವರೇ ಇಷ್ಟ? ಯಾಕೆ ಅವರನ್ನೇ ಕರೆದು ಕರೆದು ಅವರಿಗೆ ಸನ್ಮಾನ ಮಾಡ್ತೀರಾ? ಈ ವಿಚಾರದಲ್ಲಿ Siddaramaiah ನವರದ್ದು ಮುಸಲ್ಮಾನರನ್ನ ಓಲೈಸುವ, ತನಗೆ ಸಾಲಿಡ್ ಆಗಿ ಮತಗಳನ್ನ ಕೊಟ್ಟಂತ ಕ್ರಿಶ್ಚಿಯನ್ Muslim ಸಮುದಾಯಗಳನ್ನ ಓಲೈಸುವಂತ ಕೆಲಸ ಅಂತ ಅನ್ನೋದು ಕಾಣಿಸ್ತಾ ಇದೆ. ಆದ್ರೆ ಆ ಒಂದು ಯುದ್ಧದಲ್ಲಿ CM ಆಗಿ ಗೆದ್ದಿರುವಂತ Siddaramaiah ನವರ ಭಾಷಣ ಅಂತೂ ಭರ್ಜರಿಯಾಗಿತ್ತು.
ಈ ವರ್ಷದ ದಸರಾ ಮಹೋತ್ಸವವನ್ನು ಈ ದಿನ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ವಿಜೇತರಾದಂಥ ಶ್ರೀಮತಿ ಬಾನು ಮುಷ್ತಾಕ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಈಗಾಗಲೇ ಮಾದೇವಪ್ಪನವರು, GT ದೇವೇಗೌಡರು ಬಾನು ಮುಷ್ತಾಕ್ ಅವರನ್ನ ಈ ಬಾರಿ ದಸರಾ ಉದ್ಘಾಟನೆ ಮಾಡಬೇಕಾದ್ರೆ ಅದರ ಹಿಂದಿನ ಕಾರಣಗಳೇನು ಅಂತಕ್ಕನ್ನೋದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಬಾನು ಮುಷ್ತಾಕ್ ಅವರು ಹುಟ್ಟಿನಿಂದ Muslim ಮಹಿಳೆ ಆಗಿರ್ಬೋದು, ಆದರೆ ಅವರು ಮನುಷ್ಯರು.
ಮನುಷ್ಯ ಮನುಷ್ಯರನ್ನ ಪ್ರೀತಿಸಬೇಕೆ ಹೊರತು ಧರ್ಮದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ ದ್ವೇಷಿಸಬಾರದು. ನಾವೆಲ್ಲ ಮನುಷ್ಯರು, ನಾವು ಪರಸ್ಪರ ಪ್ರೀತಿಯಿಂದ ಇರಬೇಕ ಹೊರತು ಪರಸ್ಪರ ದ್ವೇಷದಿಂದ ಇರಬಾರದು. ಅದು ಮನುಷ್ಯತ್ವದ ಲಕ್ಷಣ ಅಲ್ಲ. ನಾವು ಮನುಷ್ಯತ್ವ ಒಪ್ಕೊಳ್ಳೋದಾದ್ರೆ ಈ ನಾಡಿನ ಯಾವುದೇ ಧರ್ಮ, ಯಾವುದೇ ಜಾತಿ, ಯಾವುದೇ ವರ್ಗಕ್ಕೆ ಸೇರಿರ್ತಕ್ಕಂಥವ್ರು ಕೂಡ ಇಂಥ ಪ್ರಮುಖವಾದಂಥ ನಾಡ ಹಬ್ಬಗಳ ಉದ್ಘಾಟನೆಯನ್ನ ಮಾಡ್ತಕ್ಕಂಥದನ್ನ ಸ್ವಾಗತ ಮಾಡಬೇಕು. ಈ ನಾಡಿನ ಬಹುಸಂಖ್ಯಾತ ಜನ ಶ್ರೀಮತಿ ಭಾನು ಮುಷ್ತಾಕ್ ಅವರು ಉದ್ಘಾಟನೆ ಮಾಡ್ತಕ್ಕಂಥದನ್ನ ಒಪ್ಕೊಂಡಿದ್ದಾರೆ. ಈಗಾಗಲೇ ಮಹಾದೇವಪ್ಪನವರು ಹೇಳಿದ್ರು ಹೇಗೆ ದಸರಾ ಮೈಸೂರಿನಲ್ಲಿ ಪ್ರಾರಂಭ ಆಯಿತು ಅನ್ನೋದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ವಿಜಯನಗರದ ಅರಸರು ಇದನ್ನ ದಸರಾ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ರು. ವಿಜಯನಗರ ಪತನ ಆದ ಮೇಲೆ ಮೈಸೂರಿನ ಅರಸರು, ಮೈಸೂರಿನ ರಾಜರುಗಳು ಇದನ್ನ ದಸರಾ ಮಹೋತ್ಸವವನ್ನು ಆಚರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಅಂದು 1610 ಅಂದಿನ ರಾಜರಾಗಿದ್ದಂಥ ರಾಜ ಒಡೆಯರ್ ಅವರು ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭ ಮಾಡಿದ್ರು. ಅದಾದ್ಮೇಲೆ ಯಾರು ಮಾಡಿದ್ರು ಅನ್ನೋದ್ರ ಬಗ್ಗೆ ಎಲ್ಲ ಪ್ರಸ್ತಾಪ ಮಾಡಿದ್ದಾರೆ. ಶ್ರೀರಂಗಪಟ್ಟಣದಲ್ಲಿ ಹೈದರಾಲಿ, ಟಿಪ್ಪು ಅವರೆಲ್ಲರೂ ಕೂಡ ದಸರಾ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ರು. ಇದರ ಇತಿಹಾಸ ಗೊತ್ತಿರಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾ ಇದ್ರು, ಯಾರಿಗೆ ಇತಿಹಾಸ ಗೊತ್ತಿರಲ್ಲ ಅವ್ರು ಯಾರು ಕೂಡ ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬರು ಕೂಡ ಇತಿಹಾಸ ತಿಳ್ಕೋಬೇಕು.